ಶ್ರೀಮಂತರೇ ಮಾತ್ರ ಯಾಕೆ ಚಿನ್ನ ತಗೊಳ್ತಾರೆ, ಬಡವರು ಯಾಕೆ ತಗೊಳಕ್ಕಾಗಲ್ಲ? ಭಾಳ ಜನ ಕೇಳುವಂಥ ಪ್ರಶ್ನೆ. ಸ್ನೇಹಿತರೆ, ನಾನು ಹೇಳೋದು ತುಂಬ ಒಳ್ಳೆಯ ಒಂದು ವಿಡಿಯೋ. ದಯವಿಟ್ಟು ತಪ್ಪದೇ ಪೇಜನ್ನ ಫಾಲೋ ಮಾಡ್ಕೊಳ್ಳಿ ಅಥವಾ ವಿಡಿಯೋನ ಸೇವ್ ಮಾಡಿ ಇಟ್ಕೊಂಡಿರಿ, ಯಾಕಂದರೆ ತುಂಬ ಯೂಸ್ ಆಗುವಂಥದ್ದು. ಬಡವರು ಬಂಗಾರ ತೊಗೊಳೋದು ಕಷ್ಟ ಆಗ್ಬಿಡುತ್ತೆ, ಸಾಹುಕಾರ ಈಸಿಯಾಗಿ ತೊಗೊಂಡ್ಬಿಡ್ತಾರೆ. ಹೇಗೆ ಅಂತ ಹೇಳಿದರೆ ಸ್ನೇಹಿತರೆ, ಇವಾಗ ಚಿನ್ನದ ಬೆಲೆ ಕಡಿಮೆ ಇದೆ. ಎಷ್ಟಿದೆ? ಸೊ ಇವತ್ತು 1,21,250 ರೂಪಾಯಿ ಇದೆ ಸ್ನೇಹಿತರೆ. ಇದೇ ನಿಮಗೆ ಇವಾಗ ದೀಪಾವಳಿ ಸಮಯದಲ್ಲಿ 1,35,000 ರೂಪಾಯಿವರೆಗೂ ಹೋಗಿತ್ತು. ಅವ್ರೇನು ಮಾಡ್ತಾರೆ ಶ್ರೀಮಂತರು ಅಂದರೆ, ಈ ಒಂದು ಕಡಿಮೆ ಆದಾಗ ಸ್ವಲ್ಪ ತೊಗೊಂಡಿಟ್ಕೊಳ್ತಾರೆ. ಅಂದರೆ ಬಹಳ ಅಲ್ಲ. ಈಗ ಎಕ್ಸಾಂಪಲ್ ಅವ್ರ ಹತ್ರ ಒಂದು 10 ಲಕ್ಷ ಇತ್ತು ಅಂದ್ಕೊಳ್ಳಿ, ಒಂದು 5 ಲ್ಯಾಕ್ ಏನಿದೆಯಲ್ಲ ಅವ್ರು ತೊಗೊಂಡಿಟ್ಕೊಳ್ತಾರೆ. ಯಾಕೆ ಅಂದರೆ ಇದು ಒಂದು ಡಿಸ್ಕೌಂಟಲ್ಲಿ ಅವ್ರಿಗೆ ಬಂಗಾರ ಸಿಗ್ತಾ ಇರುತ್ತೆ. ಸೊ ಇದು ಇಲ್ಲಿಗೆ ಉಳಿಯುತ್ತೆ, ಇನ್ನೂ ಕಡಿಮೆ ಆಗಲ್ಲ ಅಂತಲ್ಲ, ಇನ್ನು ಕಡಿಮೆನೂ ಆಗ್ಬೋದು ಅಥವಾ ಜಾಸ್ತಿನೂ ಆಗ್ಬೋದು. ಅವ್ರು ಏನು ಮಾಡ್ತಾರೆ, ಬುದ್ಧಿವಂತಿಕೆ ಮಾಡ್ತಾರೆ. ಇವಾಗ ಒಂದು ಅರ್ಧ ಅಮೌಂಟಿಂದು ಬಂಗಾರ ತೊಗೊಂಡು ಇಟ್ಕೊಂಡ್ಬಿಡ್ತಾರೆ, ಬಾಕಿ ಉಳಿದಿರುವಂಥ ಅರ್ಧ ಅಮೌಂಟ್ನ ಹಾಗೆ ಇಟ್ಕೊಂಡಿರ್ತಾರೆ. ಇನ್ನೊಂದು 2 ತಿಂಗಳು ಅಥವಾ 1 ತಿಂಗಳು ಬಿಟ್ಟು ನೋಡ್ತಾರೆ, ರೇಟ್ ಇನ್ನೂ ಸ್ವಲ್ಪ ಡೌನ್ ಆಯಿತು ಅಂದರೆ ಆವಾಗ ಇನ್ನೊಂದು ಅರ್ಧ ಏನಿದೆ ಅದರಲ್ಲಿ ಕಾಲು ಭಾಗ ಅಮೌಂಟ್, ಆವಾಗ 5 ಲಕ್ಷ ಇದ್ದರೆ ಅಲ್ಲಿಗೆ 2.5 ಲಕ್ಷದ ಬಂಗಾರ ತೊಗೊಳ್ತಾರೆ. ಸೊ ಅಲ್ಲಿಗೆ 7.5 ಲಕ್ಷ ರೂಪಾಯಿ ಬಂಗಾರ ಆಯಿತು ಆಲ್ರೆಡಿ ಅವ್ರ ಹತ್ರ. ಸೊ ಕಡಿಮೆ ಇದ್ದಾಗ ಇನ್ನೂ ಕಡಿಮೆ ಆಗುತ್ತೆ ಅಂತ ವೆಯ್ಟ್ ಮಾಡ್ತಾರೆ. ಸೊ ಅವಾಗ ಏನಾಗುತ್ತೆ, ತಿರ್ಗಾ ಮಾರ್ಕೆಟ್ ಜಾಸ್ತಿ ಆಗಿಬಿಡುತ್ತೆ. ಸೊ ಸಡನ್ಲಿ ಅನ್ಕೊಳ್ಳಿ 1,21,000 ಇರೋದು 1,25,000 ಆಗ್ಬೋದು, ಅಥವಾ 1,21,000 ಇರೋದು 1,15,000 ರೂಪಾಯಿ ಆಗ್ಬೋದು. 15,000 ಅದ ಮತ್ತೆ ಖರೀದಿ ಮಾಡ್ತಾರೆ. ಸೊ ಖರೀದಿ ಮಾಡಿದಂಥ 7.5 ಲಕ್ಷದ ಚಿನ್ನ ಏನಿದೆ ಅವ್ರ ಹತ್ರ ಇಟ್ಕೊಂಡಿರ್ತಾರೆ. ಅವ್ರು ಒಳ್ಳೆ ಟೈಮ್ನ ನೋಡ್ತಾ ಇರ್ತಾರೆ. ಯಾವುದು ಒಳ್ಳೆ ಟೈಮ್ ಅಂದರೆ 1,30,000 ಬರ್ಬೋದು ಅಥವಾ 1,40,000 ಬರ್ಬೋದು. ಅಂಥ ಸಮಯದಲ್ಲಿ ಇರೋ ಬಂಗಾರವನ್ನು ಸಡನ್ಲಿ ಸೇಲ್ ಮಾಡೋಕ್ಕೆ ಹೋಗಲ್ಲ, ಅವ್ರಿಗೆ ಅವಶ್ಯಕತೆ ಮೇರೆಗೆ ಅವರು ಸೇಲ್ ಮಾಡ್ತಾರೆ. ಹಾಗೆ ಅವರು ಆಲ್ಮೋಸ್ಟ್ ಇನ್ವೆಸ್ಟ್ಮೆಂಟ್ ಮಾಡ್ತಾನೆ ಇರ್ತಾರೆ ಸ್ನೇಹಿತರೆ. ಒಂದು 10 ವರ್ಷ 15 ವರ್ಷ ಹಿಂಗೆ ಲಾಂಗ್ ಟೈಮಲ್ಲಿ ಮಾಡ್ತಾರೆ. ಸೊ ಮಾಡ್ತಾ ಹೋದಾಗ ಅವರು ಇವತ್ತೇನು 10 ಲಕ್ಷ 20 ಲಕ್ಷದ ಬಂಗಾರ ಖರೀದಿ ಮಾಡಿರ್ತಾರಲ್ಲ, ಅದೇ ಬಂಗಾರ 10 ವರ್ಷದ ನಂತರ ಅವ್ರು ಮಾರಕ್ಕೆ ಹೋದರೆ 40ರಿಂದ 50 ಲಕ್ಷ ರೂಪಾಯಿ ಹತ್ತತ್ರ ಆಗಿರುತ್ತೆ. ಸೊ ಇದು ಒಂದು ಬೆಸ್ಟ್ ಇನ್ವೆಸ್ಟ್ಮೆಂಟ್ ಮಾಡ್ಕೊಳ್ತಾರೆ ಅಂತ ನಾನು ಹೇಳ್ತೀನಿ. ಶ್ರೀಮಂತರು ಹೇಗೆ ಶ್ರೀಮಂತರಾಗೇ ಉಳಿತಾರೆ, ಬಡವರು ಬಡವರಾಗೇ ಉಳಿತಾರೆ. ಸೊ ನೀವು ಕೂಡ ನಾನು ಇವಾಗಲೇ ಇನ್ವೆಸ್ಟ್ಮೆಂಟ್ ಮಾಡಿರಿ ಅಂತ ಹೇಳ್ತಾ ಇಲ್ಲ, ಅದು ನಿಮ್ಮ ನಿಮ್ಮ ಬಿಟ್ಟಿದ್ದು. ಬಟ್ ನನ್ನ ಅನಿಸಿಕೆ ನಾನು ಹೇಳ್ತಾ ಇದ್ದೀನಿ. ಸೊ ಬೆಸ್ಟ್ ಟೈಮ್, ಸೊ ಸ್ವಲ್ಪ ತೊಗೊಂಡಿಟ್ಕೊಳ್ಳಿ, ಭಾಳ ಬೇಕಾಗಲ್ಲ, ಸ್ವಲ್ಪ ಆದರೂ ತೊಗೊಂಡಿಟ್ಕೊಳ್ಳಿ, ಭಾಳ ಬೇಕಾಗಲ್ಲ. 50,000 ಇದ್ದರೆ 25,000 ತೊಗೊಳ್ರಿ, 25,000 ಇದ್ದರೆ 12,500 ತೊಗೊಳ್ರಿ. ಬಟ್ ತೊಗೊಂಡು ಇಟ್ಕೊಳ್ಳಿ, ಫ್ಯೂಚರಲ್ಲಿ ತುಂಬ ಯೂಸ್ ಆಗುತ್ತೆ ಬಂಗಾರಕ್ಕೆ. ಸೊ ಯಾವತ್ತೂ ಕೂಡ ಬಂಗಾರ ಡೆಡ್ ಆಗಲ್ಲ, ಇದು ಫಸ್ಟ್ ಅರ್ಥ ಮಾಡ್ಕೊಳ್ಳಿ. ಸೊ ತೊಗೊಂಡು ಇಟ್ಕೊಂಡ್ರೆ ಬಹಳ ಒಳ್ಳೆಯದು ಅಂತ ನನ್ನ ಒಂದು ಅಭಿಪ್ರಾಯ. ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನು ನಮ್ಮ ಕಾಮೆಂಟ್ ಬಾಕ್ಸಲ್ಲಿ ತಿಳಿಸಿ. ಹಾಗೆ ನಾನು ಹೇಳುವಂಥ ಮಾತು ನಿಜಾನ ಸುಳ್ಳು ಅದನ್ನು ತಿಳಿಸಿ. ಸೊ ಈ ಥರ ಡಿಫ್ರೆಂಟ್ ಆಗಿರುವಂಥ ಮಾಹಿತಿಗಳು ಬೇಕಾದರೆ ನಮ್ಮ ಪೇಜ್ ತಪ್ಪದೇ ಫಾಲೋ ಮಾಡ್ಕೊಳ್ಳಿ, ಯಾಕಂದರೆ ಇಂಥ ಒಳ್ಳೊಳ್ಳೆ ಮಾಹಿತಿಗಳನ್ನು ಕೊಡ್ತಾ ಇರ್ತೀವಿ. ಧನ್ಯವಾದಗಳು.